ಸ್ನೇಹಿತರೆ ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆಯಪ್ಪ ಅಂದರೆ, ಸಕ್ಕರೆ ಮರೆತೋಗಿ ಬೆಲ್ಲದ ಚಹಾಕ್ಕೆ ಭಾರಿ ಬೇಡಿಕೆ ಬರ್ತಾಯಿದೆ. ನೀವೆಲ್ಲೇ ಹೋಗಿ ನೋಡಿದ್ರೂ ಬೆಲ್ಲದ ಚಹಾಕ್ಕೆ ಭಾರಿ ಬೇಡಿಕೆ ಇದೆ. ಈ ಬೆಲ್ಲದ ಚಹಾ ಮಾರುವಂಥ ಒಂದು ಔಟ್ಲೆಟ್ಗಳು ಜಾಸ್ತಿ ಆಗ್ತಾಯಿದೆ, ಕೋಲಾರಲ್ಲಿ ಜಾಸ್ತಿ ಆಗ್ತಾಯಿದೆ. ಇಡೀ ರಾಜ್ಯಾದ್ಯಂತ ಬೆಲ್ಲದಕ್ಕೆ ಈಗ ಮೊರೆ ಹೋಗ್ತಾರೆ. ಈ ನಿಟ್ಟಿನಲ್ಲಿ ನಾನು ಕೋಲಾರಲ್ಲಿ ಒಂದು ಬೆಲ್ಲದ ಚಹಾ ಕುಡಿಯೋಣ ಅಂತ ಬಂದಾಗ ನಮ್ಮ ಕೋಲಾರ ಬಂಗಾರಪೇಟೆ ಮುಖ್ಯ ರಸ್ತೆಯಲ್ಲಿರುವಂಥ ಆರ್ ಟಿ ಒ ಕಚೇರಿ ಮುಂಭಾಗದಲ್ಲಿ ಕಿರಣ್ ಅನ್ನೋರು ಭಾಳ ಅದ್ಭುತವಾಗಿ ಒಂದು ಬೆಲ್ಲದ ಚಹಾದ ಅಂಗಡಿ ಮಾಡ್ಕೊಂಡಿದ್ದಾರೆ. ಇದೇನಪ್ಪ ಬೆಲ್ಲದ ಚಹಾದ ಅಂಗಡಿ ಹೆಸರಪ್ಪ ಅಂದರೆ ನೋಡಿ, ಕಿಕ್ಸ್ ಆರ್ ಚಾಯ್ ಅಂತ ಹಾಕಿದ್ದಾರೆ. ಇಲ್ಲಿ ಗಮನಿಸಿದಾಗ ನಾವು ಭಾಳ ವಿಭಿನ್ನವಾಗಿ ಮಾಡಿದ್ದಾರೆ. ವಿಭಿನ್ನ ಅಂದರೆ ಒಳಗಡೆ ಬಂದಮೇಲೆ ಒಂದು ನಮ್ಮ ಕೋಲಾರ ಜಿಲ್ಲೆಯ ಪುಣ್ಯಕ್ಷೇತ್ರಗಳು, ದೇವಾಲಯಗಳು, ಇತಿಹಾಸನ ಪರಿಚಯಿಸುವಂಥ ಒಂದು ಎಲ್ಲ ಒಂದಷ್ಟು ಭಿತ್ತಿಪತ್ರಗಳನ್ನ ಹಾಕಿ ಇದ್ದಾರೆ. ಇದು ನೋಡೋದಕ್ಕೆ ಚಹಾದ ಅಂಗಡಿ ಥರ ಕಾಣಿಸಲ್ಲ, ಯಾವುದೋ ಒಂದು ಕಚೇರಿಗೆ ಹೋದ ಅನುಭವ ಆಗುತ್ತೆ ನೋಡಿ. ನಮ್ಮ ಕೋಲಾರದ ಪುಣ್ಯಕ್ಷೇತ್ರಗಳಿದೆಯಲ್ಲ, ವಿರೂಪಾಕ್ಷಿ ದೇವಸ್ಥಾನ, ಇದು ಮುಳಬಾಗಲು, ಕುರುಡುಮಲೆ ಇರ್ಬೋದು, ಆಮೇಲೆ ನಮ್ಮ ಅಂತರಗಂಗೆ ದೇವಸ್ಥಾನ, ಅದಕ್ಕೆ ತಕ್ಕಂಗೆ ಆವಣಿ ಬೆಟ್ಟ, ಮತ್ತು ಮಾಲೂರು ತಾಲೂಕಲ್ಲಿ ಅತಿ ಹೆಚ್ಚು ಪ್ರಸಿದ್ಧಿ ಪಡೆದಿರುವಂಥ ಚಿಕ್ಕ ತಿರುಪತಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಆಮೇಲೆ ಕೋಲಾರದ ಗಂಗರು ಆಳಿರುವಂಥ ಸೋಮೇಶ್ವರ ದೇವಾಲಯ, ಜೊತೆಗೆ ಕೋಲಾರಮ್ಮ ದೇವಾಲಯ, ಆಮೇಲೆ ಕೋಟಿಲಿಂಗ, ಅಂದರೆ ನಮ್ಮ ಕೋಲಾರ ಜಿಲ್ಲೆಯ ಪ್ರಸಿದ್ಧ ಪುಣ್ಯಕ್ಷೇತ್ರಗಳನ್ನ ಪರಿಚಯಿಸ ಮಾಡೋವಂಥ ಒಂದು ಪ್ರಯತ್ನ ಕೂಡ ಇವರು ಕೈ ಹಾಕಿರೋದು ಬಹಳ ಶ್ಲಾಘನೀಯ ಅಂತ ಹೇಳ್ಬೋದು. ಇಲ್ಲಿ ನೋಡ್ಬೋದು, ಕೋಲಾರದ ಜೊತೆಗೆ ಉತ್ತರ ಕನ್ನಡ ಭಾಷೆ ಕೂಡ ಹಾಕಿದ್ದಾರೆ. ಮತ್ತೆ ಮತ್ತೆ ಬಂದು ಹೋಗ್ರಿಪ್ಪ, ಮರಿಬೇಡ್ರಿ ಅಂತ ಹಾಕಿದ್ದಾರೆ. ಅಂದರೆ ಇವ್ರ ಹತ್ರ ಏನಕ್ಕೆ ಬರಬೇಕು ಅನ್ನೋದೇ ಗೊತ್ತಾಗಿಲ್ಲ, ಕೇಳೋಣ. ಅಲ್ಲಿ ನೋಡ್ರಿ, ಅಲ್ಲೊಂದು ಹಾಕಿದ್ದಾರೆ, ಬಾಲೆ ಮಚ ಮಸ್ತ್ ಬಿಸಿ ಬಿಸಿ ಚಾಕ್ ಅಂತ ಹಾಕಿದ್ದಾರೆ. ಇದು ಉತ್ತರ ಕನ್ನಡ ಭಾಷೆ. ನೋಡೋಣ, ಎಲ್ಲ ಭಾಳ ಚೆನ್ನಾಗಿ ಅದ್ಭುತವಾಗಿ ನೋಡಿ. ಇಲ್ಲಿ ಕನ್ನಡಿಗರ ಆರಾಧ್ಯ ದೈವ ಪುನೀತ್ ರಾಜ್ಕುಮಾರ್ ಅಂತ ಇವ್ರನ್ನೂ ಹಾಕಿದ್ದಾರೆ. ನೋಡ್ಬೋದು, ಭಾಳ ವಿಭಿನ್ನವಾಗಿ ಮಾಡ್ಕೊಂಡಿದ್ದಾರೆ. ಇಲ್ಲಿ ಹೋಗಿ ನೋಡಿದಾಗ ಕಿರಣ್ ಅಂತ ಇದ್ದಾರೆ, ಇವರೇ ಭೇಟಿ ಮಾಡೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಹೆಂಗು ಕಿಕ್ ಆರ್ ಎನ್ ಕಿಕ್ ಚಾಯ್ ಅಂತ ಹಾಕೊಂಡಿದ್ದೀರಾ?
ಹಾಂ,
ಒಳಗಡೆ ಬಂದಮೇಲೆ ಒಂದು ಹೊಸ ಅನುಭವ ಆಗಿದೆ. ಏನಪ್ಪ ಅಂದರೆ ನಮ್ಮ ಕೋಲಾರ ಜಿಲ್ಲೆಯ ಪುಣ್ಯಕ್ಷೇತ್ರಗಳನ್ನ ದರ್ಶನ ಮಾಡಿದ್ದಾರೆ.
ಓಕೆ.
ಅಂದರೆ ನಾವು ಬಸ್ಸಲ್ಲಿ ಹೋಗಿ ಬರೋಂಗೆ ಇಲ್ಲ, ಇಲ್ಲೇ ನೋಡ್ಕೊಂಬಿಡ್ಬೋದು.
ನೋಡ್ಬೋದು ಅಂತೆಲ್ಲ
ಹಾಂ ಸರ್, ಹೆಂಗೆ ಸರ್ ಇದು ನಿಮ್ಗೆ ಒಳೆದಿದ್ದು ಈ ಒಂದು ಕಾನ್ಸೆಪ್ಟ್?
ಕಾನ್ಸೆಪ್ಟ್ ಅಂತಂದರೆ ಅದೊಂಥರ ಇರಲಿ, ನಮ್ಮ ಕೋಲಾರ ಜಿಲ್ಲೆದು ಅಂತೇಳಿ ಇದು ಮಾಡ್ಕೊಂಡಿದ್ದೀವಿ ಅಂತೇಳಿ ಅಷ್ಟೇ ಸರ್.
ಹ್ಞೂ ಸರ್, ಇದು ಬೆಲ್ಲದ ಚಹಾ ಅಂತ ಮಾಡಿದ್ರಲ್ಲ, ಏನು ಸರ್ ಇದು ಬೆಲ್ಲದ ಚಹಾದ ವಿಶೇಷ?
ಹ್ಞೂ, ಆರೋಗ್ಯಕ್ಕೆ ಇದಾಗಲಿ ಅಂತೇಳಿ, ಒಳ್ಳೆಯದಾಗಲಿ ಅಂತೇಳಿ ಇದು ಮಾಡ್ಕೊಂಡ್ರೆ ಸರ್ ಅದು.
ಅಂದರೆ ಗುಣಮಟ್ಟದ ಬೆಲ್ಲ ಹಾಕಿ ಮಾಡೋದಾ?
ಹೌದು, ಆರ್ಗ್ಯಾನಿಕ್ ಆಗಿ ಇರತಕ್ಕಂಥ ಬೆಲ್ಲ ಹಾಕಿ ನಾವು ಮಾಡತಕ್ಕಂಥ, ಇನ್ನೊಂದಿಲ್ಲ ಅದರಲ್ಲಿ.
ಅಂದರೆ ಯಾವುದೇ ಕೆಮಿಕಲ್ಲು ಇನ್ನೊಂದು ಮತ್ತೊಂದು ಹಾಕಲ್ಲ.
ಬರೀ ಸಾವಯವ ಬೆಲ್ಲ ಬಳಸ್ತಾ ಇದ್ದಾರೆ ಸರ್.
ಹೌದು ಹೌದು
ಇದು ಬೆಲ್ಲ ಎಲ್ಲನೂ ಎಲ್ಲಿಂದ ತರಿಸೋದು ನೀವು?
ಸರ್, ಆರ್ಗ್ಯಾನಿಕ್ ಇದು ಕಂಪ್ನಿಯಿಂದನೇ ಬರ್ತದೆ ನಮಗೆಲ್ಲ ಅದನ್ನೆಲ್ಲ ಹಾಗೆ.
ಹಾಂ ಹಾಂ ಕೆಲವೊಂದು ಕಡೆ ನಾನು ನೋಡಿದ್ನ ಔಟ್ಲೆಟ್ಗಳ ಮೇಲೆ ಹಾಕಿರ್ತಾರೆ, ಜಗ್ ಜಾಗ್ರಿ ಟೀ ಅಂತ ಹಾಕಿದ್ದಾರೆ.
ಹ್ಞೂ ಹೌದು.
ಅವರು ಏನಪ್ಪ ಅಂದರೆ ಪೌಡ್ರ್ ಅವರೇ ಕೊಡ್ತಾರೆ, ಕೆಮಿಕಲ್ಸು ಏನೇನೋ ಮಾಡಿ ಕೊಡ್ತಾರೆ. ನೀವು ಹೆಂಗೆ ಮಾಡ್ತೀರ?
ಕೆಮಿಕಲ್ಸ್ ಏನಿಲ್ಲ, ಅದು ಆರ್ಗ್ಯಾನಿಕ್ ಆಗೇ ಬರುತ್ತೆ ಸರ್.
ಹಾಂ ಹಾಂ
ಕೆಮಿಕಲ್ ಏನು ಬರೋದಿಲ್ಲ ಅದೆಲ್ಲ, ಬೆಲ್ಲ ಟೀ ಎಲ್ಲ.
ನೋಡ್ಬೋದು, ಭಾಳ ಚೆನ್ನಾಗಿ. ಸರ್ ಟೀ ಮಾಡ್ತೀರಾ? ನೋಡೋಣ ಹೆಂಗೆ ಅನಿಸುತ್ತಾ?
ಮಾಡೋಣ ಸರ್, ಮಾಡ್ಕೊಡೋಣ.
ಹಾಂ ಸ್ನೇಹಿತರೆ ನೋಡ್ಬೋದು, ಭಾಳ ವಿಭಿನ್ನವಾಗಿದ್ದಾರೆ. ಅಂದರೆ ನಮ್ಮ ಕೋಲಾರದಲ್ಲೇ ಈ ಒಂದು ಬೆಲ್ಲದ ಟೀಗೆ ಈಗ ಜಾಸ್ತಿ ಒಪ್ಕೊಳ್ತಿದ್ರೆ ಇಲ್ಲೊಂದಷ್ಟು ಜನ ನಮ್ಮ ಗ್ರಾಹಕರು ಪ್ರೀತಿಪೂರ್ವಕವಾಗಿ ಕೂತಿದ್ದಾರೆ. ಇವರು ಯಾವಾಗಲೂ ಬೆಲ್ಲದ ಚಹಾನ ಕುಡಿಯೋದಂತ ನನಗೆ ಮೊದಲೇ ಹೇಳಿದರು. ಸರ್ ನಮಸ್ಕಾರ.
ನಮಸ್ತೆ.
ಸರ್ ಹೆಂಗನ್ಸುತ್ತೆ ಇಲ್ಲಿ ಬೆಲ್ಲದ ಚಹಾ?
ತುಂಬ ಚೆನ್ನಾಗುತ್ತೆ, ತುಂಬ ಟೇಸ್ಟ್ ಐತೆ.
ಹ್ಞೂ ಸರ್ ಎಷ್ಟು ದಿನದಿಂದ ಬರ್ತಾಯಿದ್ರಿ ಇಲ್ಲಿ ನೀವು ಬೆಲ್ಲದ ಚಹಾ ಕುಡಿಯೋದಕ್ಕೆ?
ನಾವೊಂದು ಆರು ತಿಂಗಳಿಂದ ಬರ್ತಾಯಿದ್ದೀವಿ.
ಆರು ತಿಂಗಳಾಗಿದೆಯಾ?
ಹೌದು,
ಏನು ಸರ್ ಇದು ಹಿಂಗೆ ಹೇಳ್ತಾ ಇದ್ರೆ? ಆರು ತಿಂಗಳಾಗಿ ನನಗೆ ಗೊತ್ತೇ ಇಲ್ಲಲ್ಲ. ನಾವು ಯಾಕಂದರೆ ಈ ಮುಖ್ಯ ರಸ್ತೆಯಲ್ಲಿ ಓಡಾಡಿ ಓಡಾಡಿ ನೋಡಲೇ ಇಲ್ಲ. ಇವತ್ತು ಯಾರೋ ಅಂದಿದ್ದು.
ನಿಮ್ಗೆ ಅದೇ ಗೊತ್ತಾಗಿಲ್ಲ ಅಷ್ಟೇ ಸರ್ ನಿಮಗೆ.
ಹಾಂ ಸರ್ ಹೆಂಗನ್ಸ್ತದೆ ನಿಮಗೆ ಬೆಲ್ಲದ ಚಹಾ?
ತುಂಬ ಚೆನ್ನಾಗಿದೆ.
ಹ್ಞೂ
ಬೆಲ್ಲದ ಚಹಾ ಆರ್ಗ್ಯಾನಿಕಾಗಿ ಕೊಡ್ತಾರೆ.
ಹ್ಞೂ
ತುಂಬ ಕ್ವಾಲಿಟಿಯಾಗೂ ಕ್ವಾಂಟಿಟಿಯಾಗೂ ಚೆನ್ನಾಗಿ ಕೊಡ್ತಾರೆ.
ಹ್ಞೂ
ಅದರಲ್ಲಿ ನಮ್ಮ ಕೋಲಾರ ಜಿಲ್ಲೆಯ ಒಂದು ಇತಿಹಾಸವನ್ನು ಕಾಣುವ ಕಾಣುವಂತಹ ಒಂದು ಹ್ಞೂ
ಹೌದು, ನೋಡಿದೆ ನನಗೆ ಭಾಳ ಅಂತ. ಕೆಲವೊಂದು ಚಹಾದ ಅಂಗಡಿಗೆ ಭೇಟಿ ಕೊಟ್ಟಾಗ ಅಲ್ಲಿ ಬರೀ ಧೂಮಪಾನಗಳದ್ದೇ ಸ್ಮೆಲ್ ಇರ್ತದೆ.
ಎಸ್, ಹೌದು ಹೌದು.
ಇಲ್ಲಿ ನೋಡಿದ್ರೆ ಭಾಳ ವಿಭಿನ್ನವಾಗಿ ಅಂದರೆ ನಮ್ಮ
ಕೋಲಾರ ಜಿಲ್ಲೆಯ ಇತಿಹಾಸವನ್ನೇ ಒಂದು ಪರಿಚಯಿಸುವಂತಹ ವಿಚಾರವನ್ನು ಹಾಕಿದ್ದಾರೆ.
ಪರ್ಚೇಸ್. ಹ್ಞೂ
ಅದೇ ರೀತಿ ಕನ್ನಡಕ್ಕೆ ತುಂಬ ಆದ್ಯತೆ ಕೊಟ್ಟಿದ್ದಾರೆ.
ಹ್ಞೂ
ಕನ್ನಡ ಅಂದರೆ ನಮ್ಮ ನಮ್ಮ ರಕ್ ರಕ್ತ ಕೂಡ ಕನ್ನಡನೇ. ಆ ಆ ಒಂದು ಕನ್ನಡಕ್ಕಾಗಿ ಕಿಚ್ಚಿನ
ರಕ್ತ ಕನ್ನಡ ಬರಲ್ಲ, ಕೆಂಪು ರಕ್ತ ಬರುತ್ತೆ.
ಕೆಂಪು ರಕ್ತ ಬರಲಿ, ಕನ್ನಡಕ್ಕಾಗಿ ಪ್ರಾಣ ಬೇಕಾದರೂ ಕೊಡ್ತೀವಿ, ಕನ್ನಡಕ್ಕಾಗಿ ತನು ಮನ ಧನ ಏನು ಬೇಕಾದ್ರೂ ಮಾಡ್ತೀವಿ.
ಹ್ಞೂ ಸರ್ ಕುಡೀರಿ, ಚಹಾ ಕುಡಿತಾ ಮಾತಾಡೋಣ. ನೋಡ್ಬೋದು ಭಾಳ ವಿಭಿನ್ನವಾಗಿದೆ. ನೋಡ್ಬೋದು, ಇದು ಚಿಕ್ಕದಾದ್ರೂ ಚಕ್ಕವಾಗಿ ಭಾಳ ಅಚ್ಚುಕಟ್ಟಾಗಿ ಮಾಡ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಚಹಾ ಕುಡಿಯೋದ್ರಿಂದ ಏನೇನು ಪ್ರಯೋಜನಗಳಾಗುತ್ತೆ. ಮಸಾಲೆ ಚಹಾ, lemon tea, coffee, green tea ಎಲ್ಲ ಹಾಕ್ಕೊಂಬಂದಿದ್ದಾರೆ. ಬಾದಾಮ ಹಾಲು, ಆಮೇಲೆ ಬ್ಲ್ಯಾಕ್ ಟೀ. ಇಲ್ಲಿ ನೋಡಿ, ಇಲ್ಲಿ ಬೆಲ್ಲದ ಚಹಾದ ಏನು ಪ್ರಯೋಜನಗಳಿದೆ ಅದನ್ನು ಕೂಡ ವಿವರಣೆ ಮಾಡಿದ್ದಾರೆ. ಈಗ ನೋಡೋಣ.
ಅದು.
ಇಲ್ಲಿ ತಂಬಾಕುನ ನಾವು ಮಾರೋದಿಲ್ಲ ಅಂತ ಕಡಾಖಂಡಿತವಾಗಿ ಇಲ್ಲಿ ಇದು ಹೇಳಿರೋ ಒಂದು ವಿಶೇಷತೆ. ಅಂದರೆ ಕಿರಣ್ ಅವರು ಇಲ್ಲಿ ಲಾಭದ ಉದ್ದೇಶದಿಂದ ಮಾರ್ತಲ್ಲ ಇರ್ಬೋದು. ನೋಡಿ, ಪ್ರಾಯಶಃ ಇಲ್ಲಿ ಯಾವುದೇ ಥರವಾದ ಒಂದು ಧೂಮಪಾನ ಮಾಡೋದಕ್ಕೆ ಅವಕಾಶನೇ ಇಲ್ಲ, ಇಲ್ಲಿ ಹಾಕಿದ್ದಾರೆ. ನೋಡೋಣ, ಈ ಒಬ್ಬ ಚಿಕ್ಕ ಹುಡುಗ ಇದ್ದಾನೆ. ಚಿಕ್ಕ ಹುಡುಗನಿಲ್ಲ, ದೊಡ್ಡ ಹುಡುಗನೇ. ಪಾ ಹೆಂಗನ್ಸುತ್ತಪ್ಪ ಇಲ್ಲಿ ಟೀ?
ಟೀ ಚೆನ್ನಾಗಿರ್ತದೆ, ಚೆನ್ನಾಗಿರ್ತದೆ ಟೀ ಕುಡಿ.
ಹಾಂ, ಎಷ್ಟು ಸರಿ ಕುಡಿದಿದ್ಯಾ ನೀನು?
ದಿನಕ್ಕೆ ಒಂದು ಮೂರು ಸಲ ನಾಲ್ಕು ಸಲ ಕುಡಿತೀನಿ.
ದಿನಕ್ಕೆ ಮೂರು ನಾಲ್ಕು ಸರಿ ಕುಡಿತೀಯನಾ?
ಹಾಂ.
ಟೀ ಕುಡಿಯೋದ್ರಿಂದ ಆರೋಗ್ಯಕ್ಕೆ ಹಾನಿಕರ ಅಂತಾರೆ, ನೀನು ನಾಲ್ಕೈದು ಸರಿ ಕುಡಿತೀಯಲ್ಲೋ? ಹಾಂ, ನೋಡೋಣ ಇವರು ಚಹಾ ಮಾಡೋ ರೀತಿ ಯಾವ ರೀತಿ ಇರುತ್ತೆ ಅಂತ ನೋಡೋಣ.
ಸರ್, ಇದು ಎಷ್ಟು ವರ್ಷದಿಂದ ಮಾಡ್ತಾಯಿದ್ದಾರೆ ನೀವು ಇಲ್ಲಿ ಟೀ?
ಒಂದು ವರ್ಷದಿಂದ ಮಾಡ್ತಾಯಿದ್ದೀವಿ ಸರ್.
ಒಂದು ವರ್ಷದಿಂದ. ಸರ್, ಪರವಾಗಿಲ್ಲ ಗ್ರಾಹಕರು?
ನಡೀತಾ ಇದೆ ಸರ್, ಪರವಾಗಿಲ್ಲ, ನಡೆಯುತ್ತೆ.
ಹಾಂ, ಅಲ್ಲ ಇಲ್ಲಿ ಯಾಕಂದರೆ ಸಂಧಿ ಇದೆ, ಗೊತ್ತಾಗ್ತಲ್ಲ ಯಾರಿಗೂ.
ಬರ್ತಾ ಇದ್ದಾರೆ ಜನ, ಕುಡ್ದ ಒಮ್ಮೆ ಕುಡಿದವ್ರು ಮತ್ತೊಮ್ಮೆ ಬಂದು ಹೋಗ್ತಾ ಇದ್ದಾರೆ ಅಷ್ಟೇ.
ಹಾಂ ಹಾಂ ಹಾಂ
ಟೇಸ್ಟ್ ಹಂಗಿದೆ ಅದ್ರದ್ದು, ಅದಕ್ಕೋಸ್ಕರ.
ಅಂದರೆ ನೀವು ಭಾಳ ಸ್ವಚ್ಛತೆನ ಕಾಪಾಡ್ಕೊಂಡಿದ್ದೀರ, ಭಾಳ ಖುಷಿ ಆಯಿತು.
ಹೌದು, ನೀಟ್ನೆಸ್ ಇದೆ.
ಅಂದರೆ ಸ್ವಚ್ಛತೆಗೆ ಮೊದಲ ಆದ್ಯತೆನಾ?
ಹೌದು, ಕ್ಲೀನ್ಲಿನೆಸ್ ಫಸ್ಟ್.
ಹ್ಞೂ ಹಾಂ, ವ್ಯಾಪಾರ ಆಮೇಲೆ, ಸ್ವಚ್ಛತೆ ಮೊದಲು.
ಹಾಂ, ಹೌದು.
ಹ್ಞೂ ಆಯಿತಾ ಸರ್, ಚಹಾ ಈಗ ನಮಗೋಸ್ಕರ ರೆಡಿ ಆಗಿದೆಯಾ?
ಆಯ್ತು ಆಯ್ತು ಸರ್, ಆಯ್ತು, ರೆಡಿ ಆಗಿದೆ, ರೆಡಿ ಆಗಿದೆ.
ಹಾಂ,
ಓಕೆ.
ಈ ಚಹಾದ ಅಂಗಡಿ ಇರುವಂಥ ಜಾಗ ಎಲ್ಲಪ್ಪ ಅಂದರೆ ಕೋಲಾರ ಬಂಗಾರಪೇಟೆ ಮುಖ್ಯ ರಸ್ತೆ, ಅಂದರೆ ಆರ್ ಟಿ ಒ ಆಫೀಸ್ ಇದೆಯಲ್ಲ ಅಲ್ಲಿ ನೋಡ್ಬೋದು. ಆರೋಗ್ಯಕರ ಬೆಲ್ಲದ ಚಹಾ ಅಂತ ಮಾಡ್ಕೊಂಡಿದ್ದಾರೆ. ಕೋಲಾರ ಬಂಗಾರಪೇಟೆ ಮುಖ್ಯ ರಸ್ತೆ. ಈಗ ನಾನು ಚಹಾ ಕುಡಿದು ಕಿರಣ್ ಅವರ ನೋಡಿ ಇಲ್ಲಿ ಬಂದರೆ ನಿಮಗೆ ಕಾಣಿಸುತ್ತೆ, ಇದೇ ಅವರ ಏನು ಬೆಲ್ಲದ ಚಹಾ ಅಂಗಡಿ ಇದೆಯಲ್ಲ ಅದರ ಜಾಗ. ಹೋಗ್ಬೋದು ನೋಡಿ. ನಾನು ಹೇಳಿದಂಥ ಬೆಲ್ಲದ ಚಹಾದ ಅಂಗಡಿ ಇದೆ. ಕಿರಣ್ ತುಂಬ ಅತ್ಯದ್ಭುತವಾಗಿದ್ದಾರೆ. ಈಗ ಅವರು ಚಹಾ ಮಾಡಿಕೊಡ್ತಾರೆ. ಆಮೇಲೆ ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ ಇಲ್ಲಿ ಮನೆ ಊಟ ದೊರೆಯುತ್ತಂತೆ. ಅಂದರೆ
ರೈಸ್
ಮಧ್ಯಾಹ್ನ ಮನೆ ಊಟ ಇಲ್ಲಿ ದೊರೆಯುತ್ತೆ. ಅಂದರೆ ಬಹುತೇಕ ಇಲ್ಲಿ ಅಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಯಾಕಂದರೆ ಕಿರಣ್ ಅವರ ಕೈ ರುಚಿ ಸವಿಯೋದಕ್ಕೆ ಬರ್ತಾರೆ. ನೀವು ಯಾವಾಗಾದರೂ ಬಿಡುವು ಮಾಡಿಕೊಂಡು ಕಿರಣ್ ಅವರ ಕೈ ರುಚಿನ ಸವಿಬೋದು. ಅಂದರೆ ಇಲ್ಲಿ ಶುದ್ಧ ಸಸ್ಯಾಹಾರಿ, ಅದು ಬಿಟ್ಟರೆ ಬೇರೆ ಏನು ಮಾಡಲ್ಲ ಇವರು. ನೋಡೋಣ, ನಮಗೆ ಕೊಟ್ಟಿದ್ದಾರೆ ಇಲ್ಲ ನೋಡೋಣ, ಚಹಾ ತಗೊಳ್ಳೋಣ. ನೋಡಿ, ನಮ್ಮ ಗ್ರಾಹಕರು ಇಲ್ಲಿ ಚಹಾಕ್ಕೋಸ್ಕರ ಕಾತು ಈಗ ಚಹಾ ಕುಡಿತಾ ಇದ್ದಾರೆ.
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಚಹಾ. ದಯವಿಟ್ಟು ಕೋಲಾರ ಜಿಲ್ಲೆಯ ಜನರು ಬಂದು ಇಲ್ಲಿ ಈ ಬೆಲ್ಲದ ಚಹಾ ಆರೋಗ್ಯಕ್ಕಾಗಿ, ಟೀ ಕುಡಿಬಾರ್ದು ಅಂತ ಹೇಳ್ತಾರೆ, ಆರೋಗ್ಯಕ್ಕಾಗಿ ನಾವು ಈ ಚಹಾ ಕುಡಿತಾ ಇದ್ದೀವಿ.
ಸರ್, ಹೆಂಗನ್ಸುತ್ತೆ ಈಗ ಮಾಡಿಕೊಟ್ಟಿದ್ದಾರಲ್ಲ
ತುಂಬ ಚೆನ್ನಾಗಿದೆ ಸರ್, ತುಂಬ ಟೇಸ್ಟ್ ಆಗಿದೆ.
ಸರ್, ಬೆಲೆ ಹೆಂಗಿದೆ ಅಂತ ಅವ್ರನ್ನ ಕೇಳೋಣ.
ಬೆಲ್ಲದಲ್ವಾ, ತುಂಬ ಸಖತ್ತಾಗಿದೆ.
ಸರ್, ಕಿರಣ್ ಅವರೇ, ಈ ಬೆಲ್ಲದ ಚಹಾಕ್ಕೆ ಏನು ದರ ನಿಗದಿಪಡಿಸಿದ್ರ?
ಹತ್ತು ರೂಪಾಯಿ ಸರ್ ಒಂದು ಟೀ.
ಹ್ಞೂ ಸರ್, ಈಗ ಇತ್ತೀಚಿನ ದಿನಗಳಲ್ಲಿ ಬೆಲೆಗಳು ಏರ್ತಾ ಇದೆ, ನೀವು ಇನ್ನೂ ಕಡಿಮೆ ದರದಲ್ಲೇ ಇದ್ದೀರಲ್ಲ.
ಇಲ್ಲ, ಅದು ಹತ್ತು ರೂಪಾಯಲ್ಲೇ ನಡೆಯುತ್ತೆ ಸರ್, ಚೆನ್ನಾಗಿದೆ, ಪರವಾಗಿಲ್ಲ, ಎಲ್ರಿಗೂ ವರ್ಕೌಟ್ ಆಗುವಂಥದ್ದು.
ಹ್ಞೂ ಅಂದರೆ ನಿಮಗೆ ತೊಂದರೆ ಏನಿಲ್ಲ.
ತೊಂದರೆ ಏನಿಲ್ಲ.
ಹಾಂ, ಜನ ಬಂದು ಪ್ರೀತಿಯಿಂದ ಚಹಾ ಕುಡಿಬೇಕು.
ಅಷ್ಟೇ.
ಸರ್, ಊಟ ಎಷ್ಟೊತ್ತಿಂದ ಸಿಗುತ್ತಾ?
ಮಧ್ಯಾಹ್ನ ಒಂದು ಗಂಟೆಯಿಂದ ಮೂರುವರೆವರೆಗೂ ಇರುತ್ತೆ.
ಮಧ್ಯಾಹ್ನ?
ಒಂದು ಗಂಟೆಯಿಂದ.
ಹಾಂ ಸರ್, ಅಂದರೆ ಬರೀ ಸಸ್ಯಾಹಾರಿ ಮಾತ್ರ, ಬೇರೆ ಏನು ಸಿಗಲ್ಲ?
ಹೌದು, Vegetarian, only vegetarian.
ಮುದ್ದೆ ಸಿಗುತ್ತಾ?
ಮುದ್ದೆ ಇಲ್ಲ, ರೈಸ್ ಸಾಂಬಾರು.
ಬರೀ ಅನ್ನ ಸಾಂಬಾರು ಅಷ್ಟೇ.
ಸದ್ಯಕ್ಕೆ ಅನ್ನ ಸಾಂಬಾರು ಇದೆ, ಮುಂದಿನ ದಿನಗಳಲ್ಲಿ ನೋಡಿ ಮಾಡೋಣ.
ಸ್ನೇಹಿತರೆ, ನೋಡ್ಬೋದು, ನೀವು ಏನಾದ್ರೂ ಬೆಲ್ಲದ ಚಹಾ ಕುಡಿಬೇಕಂದ್ರೆ ನಮ್ಮ ಕಿರಣ್ ಅವರ ಅಂಗಡಿಗೆ ಬರ್ಬೋದು. ಅಂದರೆ ಆರ್ ಟಿ ಆಫೀಸ್ ಕಚೇರಿ ಎದುರು ಇರೋಂಥ ಒಂದು ಬೆಲ್ಲದ ಚಹಾ, ಅಲ್ಲಿಗೆ ಬಂದು ಬೆಲ್ಲದ ಚಹಾ ಕುಡ್ಕೊಂಡು ಹೋಗ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.